ಬಂಟ್ವಾಳ ತಾಲೂಕಿನ ನರಿಕೊಂಬು ಗ್ರಾಮದ ನರಿಕೊಂಬು ಕುಂಬಾರರ ಯಾನೆ ಕುಲಾಲರ ಸಂಘ ಮತ್ತು ಮಹಿಳಾ ಘಟಕ ಕುಲಾಲ ಸಮುದಾಯ ಭವನದ ಶಿಲಾನ್ಯಾಸ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಮಾಣಿಲ ಶ್ರೀ ಮೋಹನದಾಸ ಸ್ವಾಮೀಜಿ ಉದ್ಘಾಟನೆ ನೆರವೇರಿಸಿದರು. ಆ ಬಳಿಕ ಅವರು ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಬೇಗದಲ್ಲಿ ಆಗುವಂತಹ ಭಾಗ್ಯವನ್ನು ದೇವರು ನಿಮ್ಮ ಎಲ್ಲ ನಿಮ್ಮ ಅನುಗ್ರಹವು ಪೂರ್ಣ ಅನುಗ್ರಹ ಇಟ್ಟು ಕಾಪಾಡಬೇಕು. ಧ್ರುವೇ ಧ್ರುವಾಸ ಪರ್ವತ ಯುಹೇ ಧ್ರುವಂ ವಿಶ್ವಮಿದಂ ಜಗದ್ಧ್ರುವೋ ರಾಜಾ ಶಾಮಯಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಶ್ರೀಷ್ಟಾಮಂ ಶಿವವಾಸಂ ಶಿವಸ್ಥಾಂಗಂ ಪಶುವದ್ಭಾಯಿತಾಂಗಂ ಪುಣ್ಯೋಪೇತ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಪುನ್ನಗಾದಿತ್ಯೇವಾನಂತುತಾಗಾರಂ ಭುಜಗಶಯನ ಪದ್ಮನಾಭಂ ವೇಷಂ ವಿಶ್ವಾಧಾರಂ.
ನರಿಕೊಂಬು ಕುಂಬಾರರ ಯಾನೆ ಕುಲಾಲರ ಸಂಘದ ಅಧ್ಯಕ್ಷರಾದ ಎಪಿ ಸುಂದರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಪಾಣೆಮಂಗಳೂರು ಸತ್ಯಶ್ರೀ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಕಟ್ಟಡ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಎಂಕೆ ಸ್ವಾಗತಿಸಿದರು. ಪ್ರಚಾರ ಸಮಿತಿಯ ವಸಂತ ಕುಲಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು.
ಇನಿ ಆ ಶೀಟ್ ಪಾಡುನಂಚಿನ ವ್ಯವಸ್ಥೆ ಪ್ರೇಮಣ್ಣೆ 50 ಲಕ್ಷ ರೂಪಾಯಿದ ಅಂದು ಯೋಜನೆ ಪಾಡ್ಯರು. ದಿನೇಶನ್ನೇ ಪಂಡೇರು ಯಾಪ ಪ್ರೇಮಣ್ಣೆ ಯೋಜನೆ ಪಾಡುವೆರು ಐಕ್ ದಿನೇಶನ್ನೇ ಬರ್ಪೇರು ಅವು ಡಬಲ್ ಆಪುಂಡು ಒಂದು ಲೆಕ್ಕ. ಅವು ಇನಿ 5 ಲಕ್ಷ ಪೋದು ಸ್ವಲ್ಪ ಲಕ್ಷ ರೂಪಾಯಿದ ಆ ಶೀಟದ ವೆಚ್ಚ ಆತಂಡು ಆ ದೇವಸ್ಥಾನಕ್ಕೆ ಬತ್ತದೀತ ನಮ್ಮ ತುಯ್ಯಂದಾಂಡ ನಮ್ಮ ಕಲ್ಪಡ್ದು ಪೋಯರಿಗೆ ಮನಸಾಪುಜಿ. ಐತ ಒಟ್ಟಿಗೆ ಅಲ್ಪ ಒಂಜಿ ಪುಷ್ಕರಿಣಿದ ಕೆರೆ ನಿರ್ಮಾಣದ ಯೋಜನೆಲ್ಲ ಆವೊಂದುಂಡು. ಐತ ಕೈತಲ್ದೆ ನಮ್ಮ ಸಮುದಾಯ ನಮ್ಮ ಖಾಲಿ ಧಾರ್ಮಿಕತೆ ಮಾತ್ರ ಕುಲಾಲ ಸಮುದಾಯದ ನಾಯಕತ್ವ ಪೋಂದಿಜ್ಜಿ, ಬದಲಾದ ನಮ್ಮ ಸಮುದಾಯದ ದೂರದ ಗ್ರಾಮಾಂತರ ಭಾಗದ ಪೊಣ್ಣು ಜೋಕುಲು ಕುಡ್ಲಗ್ ಬರ್ಪನಂಚಿನ ಸಂದರ್ಭಡ್ ಅಕ್ಲೆಗ್ ಉಂತೆರೆಗ್ ಉಚಿತ ವಸತಿ ನಿಲಯದ ಒಂದು ಯೋಜನೆಲ್ಲ ಕಾರ್ಯರೂಪಕ್ಕೆ ಬರ್ಪಂಡು ಮೂಡರ್ದ ಐಕ್ ಸೈಟ್ ಮಂಜೂರಾತಂದು ಐನ್ ನನ್ನ ರಿಜಿಸ್ಟ್ರೇಷನ್ ಮಂತದೆ ಅಲ್ಪ ನಮ್ಮ ಸಮುದಾಯದ ಪೊಣ್ಣು ಜೋಕುಲಿಗೆ ಒಂಜಿ ಉಚಿತವಾಯಿನಂಚಿನ ವಸತಿ ನಿಲಯನ ಪ್ರಾರಂಭ ಮನ್ಪುನಂಚಿನ ಯೋಜನೆ ಎಲ್ಲ ಉಂಡು. ಯಾನ್ ದಾಗಿ ಯೋಜನೆ ಪನ್ಪ ಪಂಡ ಇಂಚಿನ ಯೋಜನೆಲು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಅತ್ಯಂತ ಬಲಿಷ್ಠ ಸಮುದಾಯದ ಕಲ್ಡ ಮಾತ್ರ ಸಾಧ್ಯ ಹೊಂದಿತ್ತಿನ ನಮ್ಮ ಸಮುದಾಯಲ ಇನಿ ಕುಲಾಲ ಸಮುದಾಯಲ ಸಾಮಾಜಿಕವಾದ್ಲ ಆರ್ಥಿಕವಾದ್ಲ ದೃಢತೆಗೆ ಬೈದಂಡು ಗಟ್ಟಿ ಆತನ ಪನ್ಪಿನೇನು ಈ ಯೋಜನೆಲು ಮಾತ್ರ ನಮಕಿನಿ ತೊಜಿಪ ಒಂದುಂಟು.
ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್, ಮಾಜಿ ಸಚಿವ ರಮಾನಾಥ ರೈ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಕಸ್ತೂರಿ ಪಂಚ, ನರಿಕೊಂಬು ಪಂಚಾಯತ್ ಅಧ್ಯಕ್ಷರಾದ ಸಂತೋಷ್ ಕುಮಾರ್, ಕಿಯೋನಿಕ್ಸ್ ಮಾಜಿ ಅಧ್ಯಕ್ಷರಾದ ಹರಿಕೃಷ್ಣ ಬಂಟ್ವಾಳ, ಬಂಟ್ವಾಳ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬೇಬಿ ಕುಂದರ್, ಶ್ರೀ ವೀರನಾರಾಯಣ ದೇವಸ್ಥಾನ ಶಕ್ತಿನಗರದ ಅಧ್ಯಕ್ಷರಾದ ಸುಂದರ್ ಕುಲಾಲ್, ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಶೇಖರದ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಪ್ರೇಮಾನಂದ ಕುಲಾಲ್, ಸೇವಾ ಸಮಿತಿ ಅಧ್ಯಕ್ಷರಾದ ಕಿರಣ್ ಅಟ್ಲೂರು, ಮುಂಬಯಿಯ ಕರ್ನಾಟಕ ಮಲ ದಿನಪತ್ರಿಕೆಯ ವರದಿಗಾರರಾದ ದಿನೇಶ್ ಕುಲಾಲ್, ಬಂಟ್ವಾಳ ಸಮಾಜ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಸುರೇಶ್ ಕುಲಾಲ್, ಬಂಟ್ವಾಳ ಬಿಜೆಪಿ ಅಧ್ಯಕ್ಷರಾದ ಚೆನ್ನಪ್ಪ ಆರ್ ಕೋಟ್ಯಾನ್, ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ ಉಪಾಧ್ಯಕ್ಷರಾದ ಜನಾರ್ದನ ಬೊಂಡಾಲ, ಮೂರ್ತಿದಾರರ ಸೇವಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾದ ಪುರುಷೋತ್ತಮ ಸಾಲಿಯಾನ್, ಕುಲಾಲ ಸಂಘ ಮೂಡಿಗೆರೆ ಅಧ್ಯಕ್ಷರಾದ ಹರೀಶ್ ಮೂಡಿಗೆರೆ, ಉದ್ಯಮಿ you Rama Uppinangady ಉಪಸ್ಥಿತರಿದ್ದರು.
ಐನು ನಮ್ಮ ಇತಿಹಾಸದ ಪುಟೊಂದೆರ್ತು ತೂಡಪ್ಪನ ಕೆಲವು ಸರ್ ನಮ್ಮ ಸಮಾಜ ಎಂಚೆತ್ತಿಂಡು ಓಡೆ ಮುಟ್ಟ ಬತ್ತುಂಡು ಎಂಚ ಬತ್ತುಂಡು ಓಡೆಗೆ ಬತ್ತುಂಡು ಒಲ್ಪ ಬತ್ತುಂಡು ಪನ್ಪುನೆಲ್ಲ ಒಂಜಿ ಐಕ್ ಸಾಮಾಜಿಕ ನ್ಯಾಯದ ವಂಚಿತವಾಯನಂಚಿನ ಒಂಜಿ ಒಂಜಿ ಸಮುದಾಯ ಉಂಡು ಅವು ಇತಿಹಾಸವನ್ನು ತೆರೆಯೋಡು. ಇತಿಹಾಸ ತೆರೆದಾಂಡ ಹೆಚ್ಚು ದುಂಪು ಬೇರೆ ಆಪುಡು ಬಂದ ಪಾತ್ರನು ಈ ಸಂದರ್ಭ ಪಂಡ್ರೆ ನನ್ನ ಅಪೇಕ್ಷೆ.
ಜನಸಂಖ್ಯೆ ಕಮ್ಮಿ ಉಂಡು ಕೆಲವರಿಗೆ ಪನಿಯರ್ ಯಾರು ಕುಲಾಲ ಸಂಘ ದುರ್ಬಲ ಸಂಘ ಅತ್ತು.
ನಾವು ಪಾತ್ರ ಬಲಿಷ್ಠ ಸಮಾಜ, ನಮ್ಮ ಒಂಜಿ ಹಿಂದುಳಿದ ಸಮಾಜ, ತೀರ್ಥ ಸಮಾಜ ಅಂತ ಪನ್ಪೇರು. ನಂಗೆ ಸುರುಕು ಮೂಲ ಕುಲ್ನಕ್ಲೆ ಗೊತ್ತು ಬೋಡು ಯಾನ್ ಏರು ಅಂದು. ಯಾನ್ ಏರು ಪನ್ಪುನ ಪರಿಚಯ ನಂಗೆ ಇಜ್ಜಂದೆ ಪೋಣದಂಡ ನಿಕ್ಲು ವಾ ಸಮಾಜಡ್ಲ ಪುಟುಲೆ ನಿಕ್ಲು ಇಂಚನೆ ಇಪ್ಪುವಾರು. ನಿಕ್ಕಲ ಮನಸ್ಸು, ನಿಕ್ಕಲ ನಿರ್ಧಾರ, ನಿಕ್ಕಲ ಆಯ್ಕೆ ನಿಖರವಾದ ಸ್ಪಷ್ಟವಾದ ಉಣ್ಣುಂದಂಡ ಇನ್ನಿತ್ತ ವರ್ತಮಾನನ ಬದಲ್ ಮಲ್ಪೆರೆ ಆಪುಂಡು, ಭವಿಷ್ಯತ್ ಕಾಲನ್ನು ಬದಲ್ ಮಲ್ಪೆರೆ ಆಪುಂಡು, ಇತಿಹಾಸ ಚರಿತ್ರೆ ನಿರ್ಮಾಣ ಮಲ್ಪೆರೆ ಆಪುಂಡು ಮನ್ಪಂಚತ್ತಿನ ವಿಚಾರಧಾರಣೆ ಕಳಗೊತ್ತು ಬೋಡು. ಯಾನ ಜಾತಿವಾದಿ ಅತ್ತು ಎನ್ನ ಅಮ್ಮೇರ್ ಬನ್ನಿ ಬಿಲ್ಲವೇನ್, ಎನ್ನ ಅಮ್ಮೇರ್ ಬನ್ನಿ ಬಿಲ್ಲವೇನ್. ಯಾನ್ ಮನುಷ್ಯ ಸುರುಕು, ಯಾನೋರಿ ಭಾರತೀಯೇ, ಯಾನೋರಿ ಹಿಂದೂ ಸುರುಕು, ಬೊಕ್ಕ ಜಾತಿ. ದೇಶ ವರಿಂಡ ಯಾನ, ದೇಶ ವರಿಂಡ ಎನ್ನ ಧರ್ಮ, ದೇಶ ವರಿಂಡ ಎನ್ನ ಜಾತಿ. ಒಂದು ನಂಗೆ ಸ್ಪಷ್ಟವಾದ ಮೂಲಕುಲ್ ನಾಗ್ಲೇ ಗೊತ್ತು ಬೋಡು.
ಅಶಕ್ತಿಯರಿಗೆ ತಿಕ್ಕುಡ ತಿನ್ನ ಸಹಾಯ ಹಸ್ತ ಖಂಡಿತವಾಗ್ಲ ನಾನು ದುಂಬುಗಳ ತಿಕ್ಕಾಡು ಅಂಡ ಒಂಜಿ ಪಾತೆರ ಎಲ್ಲಿಯ ಜಾತಿಡೆ ಪುಟ್ಟದ ನಮಕ್ ಜಾತಿದ ನೆಲೆಗಟ್ಟು ಬೊರ್ಚಿಂದ ಬಂದು ಅತ್ತು. ಎಲ್ಲಿಯ ಜಾತಿಡೆ ಪುಟ್ಟದುಪ್ಪು ಧರ್ಮ ಏಪಲ ನಮ್ಮ ಸನಾತನ ಧರ್ಮನೇ, ಜೀವನ ಪದ್ಧತಿ ಏಪಲ ನಮ್ಮ ಹಿಂದೂ ಜೀವನ ಪದ್ಧತಿ. ಆಂಡ ಎಲ್ಲಿಯ ಜಾತಿಡೆ ಪುಟ್ಟಿ ಸಾತಿಗೆ ಖಾಲಿ ನಮ್ಮ ಶೈಕ್ಷಣಿಕವಾದ, ಸಾಮಾಜಿಕವಾದ, ಧಾರ್ಮಿಕವಾದ ಅತ್ತಂಡ ರಾಜಕೀಯವಾದ ದುಮ್ಮು ಬರಡು ನಿತ್ತಂಡ ಮಲ್ಲ ಸಮುದಾಯದ ಉಪ್ಪುನಗ ಬಾರಿ ಬಂಗಾನ ಅಂದು ತೋಜುನ್ ಚೆನ್ನಪ್ಪನ್ನ ಗೊತ್ತು ಜಿಂಕ್ ಒಂಜಾತ ಬಂಗನೆ ಜಾತಿ ಕಟ್ಟು ಏರಿಗೆ ಕೆಂಡ ಕುಲಾಲೇರಿಗೆ ಮಾತ್ರ ಅತ್ತು. ಜಾತಿ ಪ್ರತಿ ಒಂಜಿ ಸಮುದಾಯಡು ಜಾತಿ ಸಮುದಾಯ ದಾಯಿ ಮಲ್ಪುಣಂದು ಕೆಂಡ ಅವಳು ಬೇತೆ ಬೇತೆ ರೀತಿಡು ಹೋರಾಟ ಮಲ್ಪರ ಜಾತಿ ಸಮುದಾಯ ಮಲ್ಪುಣದ್ದು. ಅಶಕ್ತರಿಗೆ ನೆರವು ಕೊರಪುಣಂಚಿತಿನ ನಿಟ್ಟಡು ಜಾತಿ ಸಮುದಾಯನ ಮಲ್ಪೇರು. ಅಂಡ ಕೆಲವೊಂಜಿ ಸಂದರ್ಭ ಜಾತಿಲು ಬೋಡೆ ಆಪುಂಡು, ದಾಯಿಗೆ ಬೋಡೆ ಆಪುಂಡು ಕೆಂಡ ಅವು ನಮಕ್ ಮಲ್ಲ ಮಟ್ಟದ ಮನೆ ತಿಕ್ಕೋಡು ಬಂದ ಜಾತಿ ಬೋಡೊಂದು ಅನ್ಪಿನತ್ತೆ ಅನು. ಜಾತಿದ ನೆಲೆಗಟ್ಟಡು ಬೇತೆ ಬೇತೆ ಜವಾಬ್ದಾರಿನ ದೆತೊಂಡ ಕೆಂಡ ಖಂಡಿತ ಬಾದ್ಲ ಹತ್ತು.
ಬಂಗಡೂರು ಅಂಜನಕ್ಲೆ ಸಹಾಯ ಮಲ್ಪಡು ಬಂದ ಉದ್ದೇಶದ ಜಿಲ್ಲಾ ಸಂಘ ಅವಾರ್ಡ್ ಅದೇ ಬೌಲೋಲು ನಮ್ಮ ಕುಲಾಲ ಅವರ ಸಂಘದ ಸ್ಥಾಪನೆ ಆಪಡು ಒಂದು ಅನಿವಾರ್ಯ ಅಗತ್ಯ.
27 ಜನಕ್ಕೆ ಆರ್ಥಿಕವಾದ ಹಿನ್ನಡೆತ್ತಿನ ಸಮಾಜದ ಬಂಧುಲಿಗೆಗಳು ಸಹಾಯ ಮಲ್ತ. ಆಯ್ತ ಒಟ್ಟಿಗೆ ಸಮಾಜದ ಒಂಜಿ 25 ಜನಕ್ಕೆ ವಾ ವೇದಿಕೆಡ್ಲ ವಾ ವ್ಯವಸ್ಥೆಡ್ಲ ಗೌರವ ಕೊರನಿನ ಸಮಾಜ ಬಂಧುಲಿಗೆ ಗೌರವ ಮಲ್ತ.
ನಮ್ಮ ಕೂಡ ನಮ್ಮ ಸಮಾಜದ ಬಂಧುಲು ನನಾತು ತುಂಬು ಬರಡು, ಆರ್ಥಿಕವಾದ ತುಂಬು ಬರಡು, ವಿದ್ಯಾಭ್ಯಾಸದ ತುಂಬು ಬರಡು ಪಂಡ ನಮ್ಮ ಸಮಾಜ ಅಭಿವೃದ್ಧಿ ಆಪುಂಡು.
ಸಮಾಜದ ಸಂಘಟನೆ ಮಲ್ಪೋಡು, ಸಮಾಜದ ಸಂಘಟನೆ ಅಲಿಟ್ಟು ಕೆಲಸ ಮಲ್ಪೋಡು. ಆ ರೀತಿಯ ಕೆಲಸ ಕಾರ್ಯ ಅಂದ್ರೆ ನಿಜವಾದ ರೀತಿಯಲ್ಲಿ ಒಂಜಿ ಸಮಾಜದ ಕಟ್ಟಣಕ್ಕೆ ಸಾರ್ಥಕ ಆಪುಂಡು ನನ್ನ ಭಾವನೆ. ಆ ನಿಟ್ಟಡು ಇನಿ ಬಾರಿ ಪೊರ್ಲುದ ಕಸ್ತೂರಿ ಮಲ್ಲ ಪ್ರಯತ್ನ ನೀ ಉಲ್ಲೇಖ ಮಾಡ್ತೀರಿ ಹೆಂಗೆ ಗೊತ್ತಿಜ್ಜಾಂಡ್ ವೇದಿಕೆ ಅಡ್ಡ ಇದಕ್ಕೆ ಪಾತ್ರನ ಪಂಡೇರು ಕಸ್ತೂರಿ ಸತ ಪ್ರಯತ್ನ ಒಂಜಿ ಎಡ್ಡೆ ಎಂಕ್ಲೆ ಜಾಗತಿಕ ನಿಂಗೆ ಇತ್ತೆ ಗೊತ್ತಾಯ್ತು ಸತ್ಯ ಗೊತ್ತಿಜಾನ್ ಬರ ನಾಗೇಶ್ ಅನ್ನಕ್ಲೆ ಕಾಗಜ ಬತ್ತಿತ್ತಾರೆ ಅಲ್ಲ ಪನ್ ಪಂದಲ್ ಕೇಂದ್ರ ಇಜ್ಜಾನ್ ನಿಕ್ಲೆ ಎಂಚ ತಿಕ್ಕದ ನಂದು ಆವಡು ಕಸ್ತೂರಿ ಎಂಚ ಎಂಕ್ಲೆ ಗೊತ್ತುಂಡು. ಎಲ್ಲ ಪಾರ್ಟಿ ಒಂಜಿ ಎರಡನೇ ಸರ್ತಿ ಸ್ವಲ್ಪ ಅಧ್ಯಕ್ಷ ಆದುಲ್ಲ ಕಸ್ತೂರಿ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಆದ ಕಸ್ತೂರಿ ಮಂಡಲದ ಅಲ್ತ ಜವಾಬ್ದಾರಿ ಇತ್ತದು ಬಾರಿ ಎಡ್ಡೆ ರೀತಿ ಮಲ್ಲ ಕೆಲಸ ಅಂತ ಬೈತಿದ್ದಾರೆ. ಒಂಜಿ ಎಡ್ಡೆ ಕ್ರಿಯಾಶೀಲ ಒಂಜಿ ಜವಾಬ್ದಾರಿ ಒಂದು ಕೆಲಸ ಮಲ್ತೀರ ಕಸ್ತೂರಿ ಅಕ್ಕ ಆರನ ಪ್ರಯತ್ನ ಒಂಜಿ ಮಲ್ಲ ನಿಕ್ಲೆ ಜಾಗತಿಕ ಬಂಡ ಎಂಗ್ಲೆ ಖುಷಿ ಆಪುಂಡು ಪಡೆಯರ್ ನೀನು ಎಂಕಲ್ ಒಂಜಿ ರೀತಿ ಈ ಭಾಗಡೆ ಮಲ್ಲ ಸಮಾಜದ ಎಂಕಲ್
ಸುಮಾರು 80 ಲಕ್ಷದ ಕಾಸನ್ನು ಐಕೆ ಪಾರ್ದೇರು. ಆಯ್ತಾ ಒಟ್ಟಿಗೆ ನಮ್ಮ ಎಂಕಲ ಜವಾಬ್ದಾರಿ ಜಾಸ್ತಿ ಆಗ್ತದೆ. ದಯಪಂಡ ಈ ತೆಡ್ಡೆ ಕಾರ್ಯಕ್ರಮ ಪೊರ್ಲುದ ಕಾರ್ಯಕ್ರಮ ನನಾದ್ ಮಲ್ಲ ಮಟ್ಟದ ಯಶಸ್ವಿಯನ್ನ ಹಾಲ್ ಆಪನಂಚಿನ ಈ ಎಡ್ಡೆ ಮಟ್ಟದ ಕಾರ್ಯಕ್ರಮಕ್ಕೆ ಸಮಾಜ ಸೇವಾ ಸಹಕಾರಿ ಸಂಘ ಇತ್ಯಾದಿ ಘೋಷಣೆ ಏನಾತ ಒಟ್ಟಿಗೆ ನಾನಾದ್ ದುಂಬುದ ಮೀಟಿಂಗ್ ಎಂಕಲ ಒಂಜಿ ಎಡ್ಡೆ ರೀತಿ ಪಂಡದು ಆ 2.5 ಲಕ್ಷ 5 ಲಕ್ಷದ ಅಡೆ ಮುಟ್ಟ ಕೊಣದು ಪೋಪುನ ಜವಾಬ್ದಾರಿ ಎಂಕಲಡ ಉಂಡು. ಐನ ಎಂಕಲ ಉಪಾಧ್ಯಕ್ಷರ ಅದನ್ನ ಅಧ್ಯಕ್ಷರ ಪಂಡದ ಐನ ಮಲ್ಲ ಮಟ್ಟದ ಅಮೌಂಟ್ ಕೊರ್ಪುನಂಚಿನ ಕೆಲಸ ಈ ನಿಕಲ ಸಂಘ ಕೊರಪ ಪನ್ಪುನ ಆಶ್ವಾಸನೆ ಕೊರಂತು.
ಎನ್ನ ಸೋದರಿ ಪ್ರೇಮಾನಂದ ಕುಲಾಲ್ ಆಫೀಸ್ಗೆ ಬತ್ತೇರಿ ಬನ್ನಗ ಆಮಂತ್ರಣ ಪತ್ರಿಕೆಯನ್ನು ಕೊರಿಯೇರಿ. ಈ ಕಾರ್ಯಕ್ರಮದ ಒಂಜಾತೆ ಕಾರ್ಯಕ್ರಮನ ದೀವೊಂದು ಸುಮಾರು 2.5 ಕೋಟಿ ರೂಪಾಯಿದ ಈ ಭವ್ಯ ಯೋಜನೆನ ನಿರ್ಮಾಣ ಮಲ್ತೊಂದೇರು. ಎಂಕುಲ್ ಕೇನಿಯ ನೆತ್ತ ಮಾತ ವ್ಯವಸ್ಥೆಯಲ್ಲಿ ಎಂಚ ಉಂಡು ಬಂದು ಐಕೆ ಇನ್ನಿತ ಇಡೀ ಕಾರ್ಯಕ್ರಮಕ್ಕೆ ಎಂಕಲ್ನ ಬಂಧುಲು ಮಾತ ಸಹಕಾರ ಕೊಡ್ತೇರು ಪಂಡೇರು. ಐಕ್ ಎಂಕುಲ್ಲ ಒಂಜಿ ಕಾರ್ಯಕ್ರಮಕ್ಕೆ ಕುಲಾಲ ಪ್ರತಿಷ್ಠಾನದ ಮೂಲಕ ಒಂಜಿ ಕಾರ್ಯಕ್ರಮದ ಪ್ರಯೋಜತ್ವವನ್ನು ಎಂಕುಲ್ಲ ಇನ್ನಿತ ಒಂಜಿ ಕಾರ್ಯಕ್ರಮನ ಆಯೋಜನೆ ಪ್ರಯೋಜತ್ವವನ್ನು ದೆತ್ತೊಂದ ಬಾರಿ ಖುಷಿ ಆಪುಂಡು. ಅತ್ತಂದೆ ಸುಮಾರು 2.5 ಕೋಟಿ ರೂಪಾಯಿ ಸಂಗ್ರಹ ಮಲ್ಪರೆಲ್ಲ ಎಂಕುಲು ಖಂಡಿತ ಕುಲಾಲ ಪ್ರತಿಷ್ಠಾನ ಅವಡಿಯನ್ನ ಮೆಗ್ಗೆ ಪ್ರೇಮಾನಂದ ಕುಲಾಲರು ಖಂಡಿತ ಸಹಕಾರನ ಕೊರ್ಪ. ದಯಾಂದ ಪಂಡ ಮುಂಬೈದ ಸುಮಾರು 15 ಕೋಟಿ ರೂಪಾಯಿದ ಮಂಗಳದೇವಿಡ ಆಪಿನ ಚಿತ್ತಿನ ಕುಲಾಲ ಭವನದ ಯೋಜನೆ ಒಂಚೂರು ಸಗಿತಗತಿಡು ಪನಗ ಯಾಲ್ನ ಎನ್ನ ಮೆಗ್ಗೆಲ ಐತ ಪಿರವುಡು ಸರ್ಕಾರಡು ಬೇತೆ ಬೇತೆ ರೀತಿಡು ಸೌಲಭ್ಯ ಬೋಡಾಪಿನ ಪಗ ಎಂಕುಲು ಐಕ್ ಬೆರಿಸಾಯ ದುಂತಿಯ ಇತ್ತೆವು ಕೂಡ ಒಂಜಿ 2-3 ತಿಂಗೊಳ್ಡೆ 15 ಕೋಟಿ ರೂಪಾಯಿದ ಭವ್ಯ ಕುಲಾಲ ಭವನ Mangalore ನಿರ್ಮಾಣ ಆವರಣ.
ಯೋಜನೆಯನ್ನು ರೂಪಿಸಿದ ಐಕ ಆತ್ಮೀಯ ಕೊಡುಗೆದಾನಿಗಳ ತನುಮನ ಧನದ ಸಹಾಯ ನಿರೀಕ್ಷೆ ಉಲ್ಲೆಂಕುಲು ಅಂಚನೆ ಮಾತೆಲ್ಲ ಬಲೆ ಬತ್ತದ ಈ ಸಮುದಾಯ ಭವನದ ಏಳಿಗೆನು ನೆಕಲು ತೂದು ಐಕೆ ಕೈ ಜೋಡಿಸಲಿ, ಎಂಕ್ಲೆನ ಒಟ್ಟಿಗೆ ಕೈ ಜೋಡಿಸೋದು ಈ ಹೆಡ್ಡೆ ಕಾರ್ಯಡು ಪಾಲು ಪಡೆಯುಡು ಬಂಡದು ಮಾತಾಡ ವಿನಂತಿ ಮಂತೊಂದುಲ್ಲ.
ಕೋಶಾಧಿಕಾರಿ ಕರುಣಾಕರ ಕುಲಾಲ್ ವಂದಿಸಿದರು. ಎಚ್.ಕೆ. ನಯನಾಡು ಕಾರ್ಯಕ್ರಮ ನಿರೂಪಿಸಿದರು.